ಎಲ್ರಿಗೂ ಸಪೋರ್ಟ್ ಮಾಡ್ತೀವಿ, ನಿನಗೂ ಸಪೋರ್ಟ್ ಮಾಡ್ತಾರೆ, ನಾವು ಮಾಡ್ತೀವಿ, ನಮ್ಗೆ ಯಾಕೆ ಮಾಡಲ್ಲ ನಂಗೆ ಗೊತ್ತಿಲ್ಲ. ಇವತ್ತು ತಾರಾಗಣಿ ಸಿಸ್ಟರ್, ನಾನು ಎಷ್ಟೋ ಸಲ ಹೋಗಿ ಹೋಗಿ ಸಪೋರ್ಟ್ ಮಾಡಿ ಬಂದಿದ್ದೀನಿ, ನೀವು ಐದು ನಿಮಿಷನೂ ಇರಲ್ಲ ಹೋಗ್ಬಿಡ್ತೀರಾ ಅಂದ್ಬಿಟ್ರು. ಏನು ಏನು ಹೇಳ್ಬೇಕು ಹೇಳು ಅವರಿಗೆ? ಸುಮ್ಮನೆ ನಾನು ವಾದಾಡೋದು ಸರಿಯಲ್ಲ ಅಂತ ಸುಮ್ಮನೆ ಆದೆ ಅಷ್ಟೆ. ಹೋಗಿದ್ದು ಸಪೋರ್ಟ್ ಮಾಡಿದ್ದು ನಮಗೆ ಗೊತ್ತಿರುತ್ತೆ. ನಾನು ನೋಡ್ತೀನಲ್ಲ ಅಂದರೆ ಇನ್ನೇನು ಹೇಳೋದಪ್ಪ ಅವರಿಗೆ, ಸುಮ್ಮನೆ ಅದೇ ತ ವಾದಾಡೋದೇನೋ ಇದಲ್ಲ ಅಂತ. ನೀನು ಒಂದೊಂದು ಸಲ ನೋಡ್ತಿರ್ತೀಯಲ್ಲ, ಅವ್ರ ಲೈವಿಗೆ ಹೋದ್ರೂ ಒಂದಿನನೂ ಬಂದಿಲ್ಲ ಅವ್ರು ನನ್ನ ಲೈವ್ಗೆ, ಒಂದೇ ಸಲ ಬಂದಿದ್ದು ಅವರು. ನಾನು ಹಂಗೆ ಹೇಳ್ತಾ ಹೋದರೆ ಬೆಳೀತಾ ಹೋದರೆ ಬೆಳೀತಾನೇ ಹೋಗುತ್ತಿದ್ದು ಅಂತ ಸುಮ್ಮನೆ ಆದೆ. ನೇತ್ರ ತಂಗಿ, ನಾನು ತಂಗಿ ಇಲ್ಲ, ಅಕ್ಕ ಇಲ್ಲ, ಅಣ್ಣ ಇದ್ದಾರೆ. ಓಕೆ, ನಮ್ಮ ಕಡೆ ಹುಟ್ಟಿರೋ ನಾವು ನಮ್ಮ ಖುಷಿ ಸಿಕ್ಕಲ್ಲ ತಂಗಿ. ಹೌದು ಬ್ರದರ್, ಹೌದು, ಅದೆಲ್ಲ ಫ್ಯಾಮಿಲಿಯಲ್ಲಿ ಇದ್ದಿದ್ದೆ ಬ್ರದರ್, ಏನು ಮಾಡೋಕ್ಕಾಗಲ್ಲ. ಎಲ್ಲ ಅನುಸರಿಸ್ಕೊಂಡು ಹೋದರೆ ಆಗುತ್ತೆ, ಆಗಬೇಕಲ್ಲ. ಕಿಚ್ಚ ಬ್ರದರ್ ಎಲ್ಲೋದ್ರಿ? ಮೆಸೇಜ್ ಮಾಡಿ. ಒಬ್ಬೊಬ್ರಿಗೆಲ್ಲ ಎರಡೆರಡು ಸಲ ಲೈವ್ಗೂ ಸಪೋರ್ಟ್ ಮಾಡಿದ್ದೀನಿ ನಾನು, ನಮಗೆ ಯಾರು ಯಾರು ಮಾಡ್ತಾರೆ. ಗಿಚ್ಚ ಬ್ರದರ್ ಇದ್ದೀರಾ? ಮೆಸೇಜ್ ಮಾಡಿ. ಕೊಟ್ರೇಶ್ ಎಲ್ಲೋದಪ್ಪ ಅಂತ ಮೆಸೇಜ್ ಹಾಕಿ ಹೋಗ್ಬಿಡ್ತಾರೆ, ಅದೇ ಬೇಜಾರಾಗತ್ತೆ ನನಗೆ.
ಆಯಿತಾ ತಂಗಿ? ನನ್ನ ಅಕ್ಕ ರಿಚ್ ಫ್ಯಾಮಿಲಿ. ಓಕೆ, ನಾನು ಬಡವ, ನಮ್ಮ ನೋಡೋರು ಯಾರು ತಂಗಿ? ಅಯ್ಯೋ ರಿಚ್ ಅಂಥವರೆಲ್ಲ ಹಂಗೆ ಬ್ರದರ್, ಏನು ಮಾಡೋಕ್ಕಾಗಲ್ಲ. ನಾವು ಅನ್ಕೋಬೇಕಷ್ಟೇ, ನಾವು ನಮ್ಮೋರು ಅಂತ. ಅವ್ರು ನಮ್ಮೋರು ಅನ್ನಲ್ಲ. ಹೊರಗಿನವರೇ ಯಾರೂ ಆಗಲ್ಲ. ಇನ್ನು ಹೊರಗ್ನವ್ರೆ ಒಂದು ಸ್ವಲ್ಪ ಕಷ್ಟ ಅಂದರೆ ಅಯ್ಯೋ ಅಂತಾರೆ. ವಾ ಮನೆಯವ್ರು ಇದ್ದಾರಲ್ಲ, ಎಲ್ಲ ಕೇಳಕ್ಕೆ ಹೋಗ್ಬೇಡ. Six like done sister, thank you Anu sister, thank you, thank you. ಆಗ್ಲೇ ಬಂದಿದ್ರಿ, ಈಗೂ ಬಂದಿದ್ದೀರಾ, thank you sister. ನಾನು ನಿಮ್ಮ ವಿಡಿಯೋ ನೋಡ್ತೀನಿ, ಸಪೋರ್ಟ್ ಮಾಡ್ತೀನಿ, thank you. Hi hi B ಯಾರಪ್ಪ ಇವ್ರ ಹೆಸರೇನು? ಎಮ್ ಟಿ ಆರ್ ಸಿಸ್ಟರ್ ಬಂದಿದ್ದಾರೆ, thank you sister. ಊಟ ಆಯಿತಾ ಸಿಸ್ಟರ್? ಅನು ಸಿಸ್ಟರ್, ನಿಮ್ಮದು ಊಟ ಆಯಿತಾ? ಸಪೋರ್ಟಲ್ಲಿದ್ದಾರೆ, thank you. ಊಟ ಆಯಿತು ಸಿಸ್ಟರ್, ನಿಮ್ದು ಆಯಿತಾ? ಸ್ವಲ್ಪ ತಲೆನೋವು ಆಗಿಬಿಟ್ಟಿದೆ ನನಗೆ, ಹಂಗಾಗಿ. ಬೆಳಪಿ. ಅಯ್ಯೋ, thank you, thank you, thank you. S I S L N, thank you, thank you. ಯಾರೆಲ್ಲ ನಮ್ಮ ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಧನ್ಯವಾದಗಳು. ಸ್ಲಾನ್ ಅವರು ಬಂದಿದ್ದಾರೆ, thank you, thank you, thank you. Roopa sister ಬಂದಿದ್ದಾರೆ, ಹಾಯ್ ನೇತ್ರ ಅಂತಂದೇಳಿ, thank you Roopa sister, thank you. ಲೈವ್ಗೆ join ಆಗಿದ್ದೀರಾ, thank you.